ಹರೇ ಶ್ರೀನಿವಾಸ. ಎಲ್ಲರೂ ನಾವು ಮಾಡಿದ್ವಿ. ತುಂಬ ಜನ ನನಗೆ ಹೇಳಿದ್ದಾರೆ, ನಾನು ಆ ದಾನ ಕೊಟ್ಟೆ, ಈ ದಾನ ಕೊಟ್ಟೆ, ನಾನು ಈ ಕೆಲಸ ಮಾಡಿದೆ, ಆ ಸೇವೆ ಮಾಡಿದೆ ಅಂತ ತುಂಬ ಜನ ಅಂದ್ಕೊಂಡಿರ್ತಾರೆ. ನನಗೂ ಹೇಳು ಇದ್ದಾರೆ. ತಕ್ಷಣ ನನ್ನ ಮನ್ಸಿಗೆ ಬಂತು, ನಾವು ಏನೂ ಮಾಡೋಂಗಿಲ್ಲ, ಭಗವಂತ ನಮ್ಮಲ್ಲಿ ನಿಂತು ಮಾಡಿಸ್ತಾನೆ. ಇದಕ್ಕೆ ಏನು ಒಂದು ವಿಷಯ ಹೇಳ್ತೀನಿ ಅಂದರೆ, ಇತ್ತೀಚೆಗೆ ನೀವೆಲ್ಲ ನೋಡಿದ್ದೀರ, ನಮ್ಮ ಬೆಂಗಳೂರು ಬಸವನಗುಡಿ ಹತ್ರ ಉತ್ತರಾದಿ ಮಠದಲ್ಲಿ ಸುಧಾಮಂಗಲ ಮಹೋತ್ಸವ ಆಯಿತು. ನಾವೆಲ್ಲರೂ ಕೂಡ ಭಾಗವಹಿಸಿ ತುಂಬ ಸಂತೋಷ ನಾವು ಪಟ್ಟಿದ್ದೇವೆ. ತುಂಬ ಪುಣ್ಯನೂ ನಾವು ಮಾಡಿದ್ದೇವೆ. ಆ ಸುಧಾಮಂಗಲ ಮಹೋತ್ಸವದಲ್ಲಿ ಭಾಗವಹಿಸೋಕ್ಕೂ ಕೂಡ ಪುಣ್ಯ ಮಾಡಿರಬೇಕು. ಆಗ ಕೊನೆ ದಿವಸ ನಮ್ಮ ಸ್ವಾಮಿಗಳು ನಾವು ಏನು ಕೆಲಸ ಮಾಡ್ತೀವಿ, ನಾವು ಮಾಡಿದ್ದನ್ನು ಹೇಗೆ ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಅಂತ ಅವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಅವ್ರು ಏನು ಹೇಳಿದ್ದಾರೆ ಅಂತ ಕೇಳೋಣ, ಬರ್ತೀರಾ? ಶ್ರೀನಿವಾಸ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಆಂಜನೇಯ ವರದ ಗೋವಿಂದ ಗೋವಿಂದ. ಹರೇ ಶ್ರೀನಿವಾಸ. ಎಲ್ಲರೂ ನೋಡಿ, ಗರುಡ ದೇವ್ರನ್ನ ಕೈ ಹೇಗೆ ಇಟ್ಕೊಂಡಿದ್ದಾರೆ ಏನು ಗೊತ್ತಾ? ಯಾವಾಗಲೂ ಲಕ್ಷ್ಮೀನಾರಾಯಣ ದೇವ್ರನ್ನ ಎಲ್ಲಿ ಕರ್ಕೊಂಡೋಗ್ಲಿ ಯಾವಾಗಲೂ ಹೊತ್ಕೊಂಡಿರ್ಬೇಕು ಅಂತ ಗರುಡ ದೇವರು ಯಾವಾಗಲೂ ಕೇಳ್ಕೊಳ್ತಾ ಇರ್ತಾರೆ. ನೋಡಿ, ನೀವು ಅಷ್ಟೇ ಕೃಷ್ಣನ ಸೇವೆ ಯಾವಾಗಲೂ ನಾವು ಮಾಡೋದಕ್ಕೆ ರೆಡಿ ಇರಬೇಕು. ಹರೇ ಶ್ರೀನಿವಾಸ.
ವೀಕ್ಷಿತುಂ ನ ಕ್ಷಮಂತೆ ವಿಮತಯಸ್ತಮುಪಾಸೆ ಶ್ರೇಯಃಪತಿಂ. ಶ್ರೀಮಟ್ಟೀಕಾಕೃತ್ಪಾದರ, ಶ್ರೀಮದಾಚಾರ್ಯರ, ವೇದವ್ಯಾಸದೇವರ, ಮೂಲರಾಮ ದಿಗ್ವಿಜಯರಾಮದೇವರ ಸೇವಾರೂಪದಲ್ಲಿ ಎಲ್ಲ ಸ್ವಯಂ ಸೇವಕರು, ಪುರುಷರು ಹಾಗೂ ಸ್ವಯಂ ಸೇವಕಿಯರಾದ ಸ್ತ್ರೀಯರು ಎಲ್ಲರೂ ಕೂಡ ನಾನಾ ರೀತಿಯ ಸೇವೆಗಳನ್ನು ಮಾಡಿದ್ದೀರಿ.
ಪ್ರಧಾನವಾಗಿ ಸುಧಾಮಂಗಲದ ಪೂರ್ವಭಾವಿಯಾಗಿ ಮನೆ ಮನೆಗಳಲ್ಲಿ ಶ್ರೀಮನ್ಯಾಯ ಸುಧಾ ಗ್ರಂಥದ ಪಾರಾಯಣ, ಅದಕ್ಕಾಗಿ ಮನೆ ಮನೆಗಳಿಗೆ ಸಂದರ್ಶನವನ್ನು ವಿದ್ವಾಂಸರ ಜೊತೆಗೆ ನೀಡಿದ್ದು, ಇಲ್ಲಿ ಈ ಎಕ್ಸ್ಪೀರಿಯನ್ಸ್ ಸೆಂಟರಿನ ವ್ಯವಸ್ಥೆಗಾಗಿ ಸೇವೆ ಮಾಡಿದ್ದು, ಬಂದ ಅತಿಥಿ ಅಭ್ಯಾಗತರಿಗೆ ಇವತ್ತಂತೂ 4-5 ಪಂಕ್ತಿಗಳು, ಒಂದೊಂದು ಫ್ಲೋರ್ಗಳಲ್ಲಿಯೂ 4-5 ಪಂಕ್ತಿಗಳನ್ನು ಎಲ್ಲರೂ ಸೇರಿ ಮಹಿಳೆಯರೆಲ್ಲ ಎಲೆ ಹಾಕೋದು, ನೀರು ಬಡಿಸೋದು, ನೀವೆಲ್ಲ ಹತ್ತತ್ತು ಸಲ ಬಡಿಸೋದು ನೋಡಿದರೆ ನಿಜವಾಗಿಯೂ ಬಹಳ ಆಶ್ಚರ್ಯ. ರಾಮದೇವರ ಕಾರ್ಯ, ರಾಮದೇವರ ಸೇವೆಯನ್ನು ಮಾಡಿಸುವುದಕ್ಕೆ ಎಲ್ಲರೊಳಗೆ ಹನುಮಂತ ದೇವರೇ ಒಳಗೆ ಪ್ರವೇಶ ಮಾಡಿ ಆ ಕಾರ್ಯವನ್ನು ಮಾಡಿಸಿದ್ದಾರೆ ಅಂತ ನಾವು ತಿಳಿಯಬೇಕು. ಕಾರಣ, ಅಷ್ಟು ಮೇಲೆ ಪದಾರ್ಥಗಳನ್ನು ಒಯ್ಯೋದು, ತರೋದು, ಬಡಿಸೋದು ಸಾಮಾನ್ಯ ಕೆಲಸ ಅಲ್ಲ. ಈ ಎಲ್ಲ ಸೇವೆಗಳನ್ನು ಪುರುಷರು ಹಾಗೂ ಮಹಿಳೆಯರು ಮಾಡಿದ್ದೀರಿ. ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ, ಪ್ರತಿಯೊಂದು ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿದೆ, ಎಲ್ಲರೂ ಸಂತೋಷಪಟ್ಟಿದ್ದಾರೆ. ಈ ಎಲ್ಲ ಸತ್ಕಾರ್ಯಗಳ ಫಲ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾಗಿ ಈಗಾಗಲೇ ಅನೇಕ ಜನ ಇಲ್ಲಿ ಪಾಠ ಪ್ರವಚನಗಳಲ್ಲಿ ಭಾಗವಹಿಸ್ತಾ ಇದ್ದೀರಿ. ಪ್ರತಿ ಭಾನುವಾರ ನಡೆಯುವ ಸರ್ವಮೂಲ ಗ್ರಂಥಗಳ ಪಾಠದಲ್ಲಿ ಯುವಕರೆಲ್ಲ ಭಾಗವಹಿಸ್ತಾ ಇದ್ದೀರಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಎಲ್ಲ ಸೇವೆಗಳಲ್ಲಿ ಭಾಗವಹಿಸುವಂತೆ ಆ ಪಾಠ ಪ್ರವಚನಗಳಲ್ಲಿಯೂ ಭಾಗವಹಿಸಿ ವಿಶೇಷವಾಗಿ ಶ್ರೀಮದಾಚಾರ್ಯರ ಶಾಸ್ತ್ರದ ಪರಿಜ್ಞಾನವನ್ನು ಮಾಡಿಕೊಳ್ಳಬೇಕು. ಪ್ರಾಯ ಅನೇಕ ಜನ, ಕೆಲವರು ನಿಮ್ಮ ಬಡಿಸುವ ಜವಾಬ್ದಾರಿ ಇದ್ದವರು ಹೆಚ್ಚು ಕೇಳಿರಲಿಕ್ಕಿಲ್ಲ, ಕೆಲವರೆಲ್ಲ ಅನುವಾದವನ್ನು ಕೇಳಿರ್ಬೋದು. ಇವತ್ತಿಲ್ಲಿ ಟೀಕಾಚಾರ್ಯರ ಮಹತ್ವ, ಶ್ರೀಮದಾಚಾರ್ಯರ ಮಹತ್ವ ಏನು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಇನ್ನೂ ವಿಶೇಷವಾಗಿ ಅದನ್ನು ತಿಳಿದುಕೊಳ್ಳಬೇಕು, ಈ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು. ಮಹಿಳೆಯರು ಕೂಡ ಸಾಕಷ್ಟು ಪಾಠಗಳನ್ನು ಕೇಳ್ತಾ ಇದ್ದೀರಿ. ಅನೇಕ ವಿಜಯ ಕಾವ್ಯಗಳು, ಇತಿಹಾಸ ಪುರಾಣಗಳು, ಹರಿಕಥಾಮೃತ ಸಾರ ಇತ್ಯಾದಿಗಳ ಶ್ರವಣವನ್ನು ಮಾಡ್ತಾ ಇದ್ದೀರಿ. ಅದನ್ನು ಇನ್ನೂ ವಿಶೇಷವಾಗಿ ಮಾಡಿ, ಒಂದು ಸೇವೆ, ಇನ್ನೊಂದು ಜ್ಞಾನ ಸಂಪಾದನೆ, ಇದೆರಡೂ ಚೆನ್ನಾಗಿ ನಡೆಯಬೇಕು. ನೀವು ಮಾಡಿದ ಸೇವೆಗೆ ರಾಮದೇವರು, ಗುರುಗಳು ಪ್ರಸನ್ನರಾಗಿ ಎಲ್ಲರ ಅಂತರ್ಯಾಮಿಯಾಗಿ ಏನು ಮಾಡಿದ್ದೀರಿ ಅಂತ ನಿಜವಾಗಿ ತಿಳಿದುಕೊಂಡವನು ಅವನು. ನೀವು ಯಾರೂ ಹೇಳ್ಕೋಬೇಕು ಅಂತ ಅಪೇಕ್ಷೆ ಇಟ್ಕೊಂಡವರಲ್ಲ, ಎಲ್ಲರೂ ನಿಷ್ಕಾಮವಾಗಿ ಶ್ರದ್ಧೆಯಿಂದ ಮಾಡಿದ್ದೀರಿ. ಹೀಗಾಗಿ ನಿಮ್ಮ ಸೇವೆ ದೇವರಿಗೆ ಪೂರ್ಣವಾಗಿ ಗೊತ್ತು. ಅಂತಹ ಪೂರ್ಣವಾದ ಸೇವೆಯಿಂದ ಪ್ರಸನ್ನನಾಗಿ ಮೂಲರಾಮದೇವರು, ದಿಗ್ವಿಜಯ ರಾಮದೇವರು, ವೇದವ್ಯಾಸ ದೇವರು ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಕೊಟ್ಟು ವಿಘ್ನಗಳನ್ನು ಪರಿಹಾರ ಮಾಡಿ ಪಾಪಗಳನ್ನು ಪರಿಹರಿಸಿ ಶಾಸ್ತ್ರಗಳ ಶ್ರವಣ, ಹರಿವಾಯುಗುರುಗಳ ಸೇವೆ, ಪರೋಪಕಾರ ಈ ಮೊದಲಾದ ಸತ್ಕಾರ್ಯಗಳನ್ನು ವಿಶೇಷವಾಗಿ ಮಾಡಿಸಿ ಎಲ್ಲರಿಗೂ ಅನುಗ್ರಹಿಸಲಿ ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತೇವೆ. ನೀವು ಕೂಡ ಅಷ್ಟೇ ಭಕ್ತಿಯಿಂದ ಕೆಲಸ ಮಾಡುವಾಗ ಅನುಸಂಧಾನ ಬರೋದು ಬಹಳ ಕಡಿಮೆ, ಬಹಳ ಕಷ್ಟ ಅದು. ಕೆಲಸ ಮಾಡುವಾಗ ಬರದೇ ಇದ್ದರೂ ಕೂಡ ಆದಾವಂತೇಚ ಮಧ್ಯೇಚ ನಾಹಂಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಖಿಲಂ ತಥಾಪಿ ಮತ್ಕೃತ ಪೂಜಾ ತತ್ಪ್ರಸಾದೇನ ನಾನ್ಯಥಾ ಅಂತ ಭಕ್ತಿಯಿಂದ ದೇವರಿಗೆ ಸಮರ್ಪಣೆಯನ್ನು ಮಾಡಿ, ದೇವರೇ ಒಳಗೆ ಇದ್ದು ತಾನು ಮಾಡಿ ಮಾಡಿಸಿದ್ದು, ಇದರಿಂದ ಅವನು ಸಂತುಷ್ಟನಾಗಲಿ, ಇನ್ನೂ ಹೆಚ್ಚು ಜ್ಞಾನವನ್ನು ಕೊಡಲಿ, ಸೇವೆಯನ್ನು ಮಾಡಿಸಲಿ ಅಂತ ಪ್ರಾರ್ಥನೆ ಮಾಡಿ, ನಿಮಗಾಗಿ ಮಾತ್ರ ಅಲ್ಲ, ನಿಮಗೆ, ನಿಮ್ಮ ಮಕ್ಕಳಿಗೆ, ಬಂಧು ಬಳಗ ಎಲ್ಲರಿಗೂ ಧರ್ಮ ಮಾರ್ಗದಲ್ಲಿ ವಿಶೇಷವಾದ ಪ್ರವೃತ್ತಿ ಇರಲಿ, ಉತ್ತರೋತ್ತರ ಧರ್ಮಜ್ಞಾನಗಳ ಅಭಿವೃದ್ಧಿಯಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ರಾಮದೇವರು ಅದನ್ನು ಪೂರ್ಣ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
ಎಲ್ಲರೂ ಅಲ್ಲೇ ಪ್ರತಿಯೊಬ್ಬ ಪುರುಷರು ಸ್ತ್ರೀಯರು ಮನಸ್ಸಿನಲ್ಲಿಯೇ ಮಾಡಿದ ಈ ಸೇವೆಯನ್ನು ಗುರುಗಳ ಪಾದಗಳಲ್ಲಿ ಸಮರ್ಪಣೆ ಮಾಡೋಣ. ಅನೇನ ಭಾವಿ ಯತ್ ಪುಣ್ಯಂ ತದಾಪ್ನೋತು ಗುರುರ್ಮಮ.
ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.